ನಾಯಕರುಗಳು ಇವತ್ತು ಶೋಭಾ ಕರಂದ್ಲಾಜೆಯವರು, ಹೀಗೆ ಕೇಂದ್ರ ಮತ್ತು ರಾಜ್ಯದ ಮಾಜಿ ಮಂತ್ರಿಗಳು, ಹಿರಿಯ ನಾಯಕರುಗಳು ಎಲ್ಲರೂ ನಮ್ಮ ಭಾರತೀಯ ರೈತ ಮಹಿಳೆಯೂ ಆದಂಥ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವರು ಮತ್ತು ಅವರ ಪರವಾಗಿ ಇವರೆಲ್ಲರೂ ಕೂಡ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಜನತೆಯಲ್ಲಿ ಮತಯಾಚನೆ ಮಾಡಿದ್ದಾರೆ. ಇದರ ಮುಂದುವರೆದ ಭಾಗವಾಗಿ ಇನ್ನು ಉಳಿದ ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ಮೈಸೂರಿನ ಮಹಾರಾಜರು, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯೂ ಆಗಿದ್ದಂತಹ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಆದಂಥ ಶ್ರೀಮಾನ್ ಯದುವೀರ್ ಒಡೆಯರ್ ಅವರು ದಾವಣಗೆರೆ ಲೋಕಸಭಾ ಕ್ಷೇತ್ರದ ದಾವಣಗೆರೆ ನಗರದಲ್ಲಿ, ಅಂದರೆ ದಾವಣಗೆರೆ ಉತ್ತರ ಮತ್ತು ದಾವಣಗೆರೆ ದಕ್ಷಿಣ ಭಾಗದಲ್ಲಿ ನಮ್ಮ ಅಭ್ಯರ್ಥಿಯ ಪರವಾಗಿ ಮತಯಾಚಿಸಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಘಟಕ ಒಂದು ರೋಡ್ ಶೋವನ್ನು ಯೋಜನೆ ಮಾಡಿದ್ದೀವಿ. ಬೆಳಗ್ಗೆ
ಯಾವತ್ತು?
ನಾಳೆ, ಕ್ಷಮಿಸಿ, ನಾಳೆ 3ನೇ ತಾರೀಕು, ನಾಳೆ 3ನೇ ತಾರೀಕು ಅಲ್ಲಿ ಒಂದು ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಭಗತ್ ಸಿಂಗ್ ನಗರ ಆಟೋ ನಿಲ್ದಾಣ, ಅಲ್ಲಿಂದ ನಿಟುವಳ್ಳಿ ಮುಖ್ಯ ರಸ್ತೆಯಲ್ಲಿ ಮುಂದಕ್ಕೆ ಹೋಗಿ, ಅಂದರೆ ಟುವರ್ಡ್ಸ್ ನಿಟುವಳ್ಳಿ 17ನೇ ಕ್ರಾಸ್ನಲ್ಲಿ ಎಂಟ್ರಾಗಿ 17ನೇ ಕ್ರಾಸಿಂದ ಕೆಟಿಜೆ ನಗರ 2ನೇ ಮೇನಲ್ಲಿ ಎರಡನೇ ಮೇನಿನ ಮುಖಾಂತರ 17ನೇ ಕ್ರಾಸಿಂದ 2ನೇ ಮೇನು, ಅಲ್ಲಿಂದ ಸೀದಾ ಶಿವಪ್ಪಯ್ಯ ಸರ್ಕಲ್ಗೆ ಆಗಮಿಸಿ ಶಿವಪ್ಪಯ್ಯ ಸರ್ಕಲಲ್ಲಿ ಎಲ್ಲ ಮಹಾಜನತೆಯನ್ನು ಉದ್ದೇಶಿಸಿ ಒಂದಷ್ಟು ಮಾತಾಡಲಿದ್ದಾರೆ.
ನಾಳೆ.
ಹಾಗೆ ಇವರ ಜೊತೆಗೆ ನಮ್ಮ ಅಭ್ಯರ್ಥಿಗಳು ರವೀಂದ್ರನಾಥ್ರವರು, ಯಶವಂತರಾವ್ ಜಾಧವ್ರವರು, ಹೀಗೆ ಎಲ್ಲ ಮುಖಂಡರು, ಹೆಸರು ಅಂತಲ್ಲ, ಎಲ್ಲ ಮುಖಂಡರು ಅವ್ರ ಜೊತೆ ಭಾಗಿಯಾಗಿರ್ತಾರೆ. ನಂತರ 4 ಗಂಟೆಗೆ ದಕ್ಷಿಣ ಕ್ಷೇತ್ರದ 1ನೇ ವಾರ್ಡಿನ ಗಾಂಧಿನಗರದಲ್ಲಿರುವಂಥ ಹುಲಿಗೆಮ್ಮ ದೇವಸ್ಥಾನದಲ್ಲಿ ಪೂಜೆ ಮುಖಾಂತರ ಶುರು ಮಾಡಿ ಸಂಜೆ 4 ಗಂಟೆಯಿಂದ ಪೊಲೀಸ್ ಸ್ಟೇಷನ್ ರಸ್ತೆ ಮೂಲಕ ವಿಠ್ಠಲ ಮಂದಿರ ರಸ್ತೆಗೆ ಆಗಮಿಸಿ ಅಲ್ಲಿಂದ ಚೌಕಿಪೇಟೆಗೆ ಆಗಮಿಸಿ ನಂತರ ಹಾಸಭಾವಿ ಸರ್ಕಲಲ್ಲಿ ಬಂದು ಬಲಗಡೆ ತಿರ್ಕೊಂಡು ಚಾಮರಾಜಪೇಟೆ ಸರ್ಕಲ್ಲು, ಮಂಡಿಪೇಟೆ ಸರ್ಕಲ್ಲು.